சார் yeah. இடப்பாட்டு uh. <laughs> <laughs> तमें परवा स्वागत को सभ के नरसीमराज विधानसभा क्षेत्र शासक तन्वीर शेख साहेब आगमें generals to general trust to general to the person to the people to the general to the general hello everyone today the progressive council ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ವಿಷಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ ಸಿ ಎಂ ನಿರ್ದೇಶಕರು ಬ್ಯಾಂಕ್ ಸಹ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಅದೇ ರೀತಿ ಶ್ರೀ ಮೊಹಮ್ಮದ್ ಅದೇ ರೀತಿ ಮೂರು ಜನಕ್ಕೆ ಸೇರಿ ಅವರು ಅವರು ಕೂಡ ಅದಕ್ಕೆ پوری ಸ್ವಾಗತ ಬರಬೇಕಾಗಿ ಸಮಾನ್ಯ ಮುಖ್ಯಮಂತ್ರಿಗಳೆ ಬರುತ್ತೇನೆ ಕೆಲಗಳು ಕೆಲಸ ಈಗ ಸಿಓ ಇದ್ದಾರೆ ಸಿಇ ಇದ್ದಾರೆ ಪೊಲೀಸ್ ಎಲ್ಲಾ ಸಿವಿಲ್ ಇಂಜಿನಿಯರ್ ಇತ್ತು ಎಲ್ಲಲ್ಲಾ ಸಂಶಯ ತಜ್ಞರ ಕ್ಲಬ್ ಜನ ಅಲ್ಲಿ ಇಟ್ಲೇ ಇರ್ತರ ಅದಕ್ಕೆ ಎಲ್ಲಾದೆ ಕಮಿಷನ್ ದಲ್ಲಿ ಕಮಿಷನ್ ದಲ್ಲಿ ಎಲ್ಲದರ ಕಮಿಷನ್ ಎಲ್ಲದರ ಕಮಿಷನ್ ರಾಷ್ಟ್ರೀಯ ವಿಜ್ಞಾನಿ ಇತ್ತು ಆಶ್ಚರ್ಯ ವಿಜ್ಞಾನಿ ಇತ್ತು ಅಲ್ಲಿ ಶಿಕ್ಷಣ ಸಂಸ್ಥೆ ಇತ್ತು ಸರ್ ಪ್ರೆಸ್ ವಿಜಿಟ್ ಕೂಡ ಮಾಡಬೇಕು